ವೀಕ್ಷಕ ನಮಸ್ಕಾರ. ಈ ದಿನ ವರ್ಣ ಹೋಬಳಿ ಯತೀಂದ್ರವರ ಕ್ಷೇತ್ರ. ಕಳೆದ ಸಾರಿ ಕೂಡ ನಾನು ಸುದ್ದಿ ಮಾಡಿದೆ, ಯತೀಂದ್ರವರು ದೇವಸ್ಥಾನಗಳಿಗೆಲ್ಲ ಅವರ ಒಂದು MLA ಅನುದಾನದಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ ಅಂತ. ಅದೇ ಥರ ಇಲ್ಲೂ ಕೂಡ ಅದೇ ಕ್ಷೇತ್ರದಲ್ಲಿರುವಂಥದ್ದು.
ಇರು ಹಂಗೆ
ಹಾಗೆಯೇ ಏನು ಇವತ್ತು ಯತೀಂದ್ರವರು ದೇವಸ್ಥಾನಗಳಿಗೆ ಒಂದಷ್ಟು MLA ಕೋಟ ಇರ್ಬೋದು ಅಥವಾ ಅವರ ಯಾವುದೇ ರೀತಿ ಸರ್ಕಾರದ ಅನುದಾನಗಳನ್ನ ತಗೊಂಡು ಲಕ್ಷ್ಮೀಪುರದಲ್ಲಿ, ಮಾದೇಗುಂಡಿ ಪಕ್ಕ ಲಕ್ಷ್ಮೀಪುರದಲ್ಲಿ ಈ ದೇವಸ್ಥಾನನ ಭಕ್ತಾದಿಗಳನ್ನ ವಿಚಾರವಾಗಿ ಎಲ್ಲರೂ ಸೇರಿಕೊಂಡು ಒಂದು ದೇವಸ್ಥಾನನ ರೆಡಿ ಮಾಡ್ತಾಯಿದ್ದಾರೆ.
ಅಪ್ಪ ಇರ್ಬೇಕಾಗಿತ್ತು, ನೀನು ಒಂದೇ ಇರು.
ಇದು ಹಳೆ ಮಂಟಪ ಇತ್ತು, ರಾಮ ಮಂದಿರ. ಈಗ ಒಂದು ಟ್ರೆಂಡ್ ಏನು ಚೇಂಜ್ ಆಗಿದೆ ಅಂದರೆ, ಇಡೀ ರಾಜ್ಯದಲ್ಲಿ ರಾಮ ಮಂದಿರಗಳ ಉದ್ಧಾರ ಮಾಡುವಂಥದ್ದು ಗ್ರಾಮದ ಎಲ್ಲ ಯಜಮಾನರುಗಳು, ಯುವಕ ಮಿತ್ರರ ಒಂದು ಕೆಲಸ ಆಗ್ತಾಯಿದೆ. ಅದರಲ್ಲೂ ಕೂಡ ಇವತ್ತು ವರ್ಣ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಮತ್ತು ಮಾದಗುಂಡಿ ಗ್ರಾಮ ಜೋಡಿ ಗ್ರಾಮ ಇದು. ಇಲ್ಲೂ ಕೂಡ ಒಂದು ಹೊಸದಾದಂತಹ ನೂತನದಂತಹ ಒಂದು ರಾಮ ಮಂದಿರನ ರೆಡಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು 35 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಕೂಡ ಹೇಳಿದರು. ಅದರಲ್ಲಿ ಯತೀಂದ್ರ ಅವರು ಒಂದು 5 ಲಕ್ಷ ಕೊಟ್ಟಿದ್ದಾರೆ, ಇನ್ನೂ ಕೂಡ ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಹೇಳಿದಾರಂತೆ. ಒಳ್ಳೇದಾಗಲಿ ಅವ್ರಿಗೆ. ಈ ಥರ ಒಂದು ಧಾರ್ಮಿಕ ಭಾವನೆಗೆ ಅವರು ಸ್ಪಂದಿಸ್ತಾ ಇರೋದು ಒಳ್ಳೇದು ಅಂತ ಕೂಡ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಮತ್ತು ಇಲ್ಲಿ ಸ್ವಲ್ಪ ಒಂದು 10% ಮಾತ್ರ ಕೆಲಸ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ಕಾರ, ನಮ್ಮ ಜನಪ್ರತಿನಿಧಿ ಇದ್ದಾರೆ.
ಹಾಂ, ಇನ್ನೂ ಗೋಪುರ ಮಾಡ್ಬೇಕು, ಗೋಪುರ ಮೇಲ್ಗಡೆ 38 ಲಕ್ಷ.
ಹಾಗೆಯೇ ಸರ್, ಒಟ್ಟು ಎಷ್ಟು ಖರ್ಚಾಗ್ತಿದೆ ಸರ್? 38 ಲಕ್ಷ ಖರ್ಚಾಗ್ತಾ ಇದೆ.
ಹಾಂ, ಬನ್ನಿ ಅಣ್ಣ, ಹಂಗೆ ಕೆಳಗಡೆ
ಈಗ ಇನ್ನೂ ಏನು ಪೆಂಡಿಂಗ್ ಇದೆ? ಇನ್ನೂ ಏನು ಪೆಂಡಿಂಗ್ ಇದೆ?
ಬನ್ನಿ. ಹಾಂ, ಬನ್ನಿ ಬನ್ನಿ, ಹಂಗೆ ಒಂದ್ಸರಿ ಗೋಪುರ ಮಾಡಬೇಕು ಮೇಲ್ಗಡೆ.
ಹ್ಞೂ
ಗೋಪುರಕ್ಕೆ ಮಿನಿಮಮ್ ಅವರು ಒಂದು 10-12 ಲಕ್ಷ ಹೇಳೋರೆ ಖರ್ಚಾಗುತ್ತೆ ಅಂತ.
ಹ್ಞೂ ಖರ್ಚಾಗುತ್ತೆ ಅಂತ. ಹ್ಞೂ ಹ್ಞೂ ಮತ್ತು ಉದ್ಘಾಟನೆಗೆ 48 ದಿನ ಪೂಜೆಗೆ ಹಳ್ಳಿಕಟ್ಟೆ ಮಾಡಿಸ್ಬೇಕು, ಮತ್ತು ಲೈಟ್ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ.
ಉದ್ಘಾಟನೆ ಮತ್ತು ಹಳ್ಳಿ ಕಟ್ಟೆ ಮಾಡಿಸ್ಬೇಕು, ಲೈಟ್ ವ್ಯವಸ್ಥೆ, ಕರೆಂಟ್ ಒಂದು
ಹಾಗಾಗಿ ಮುಖ್ಯವಾಗಿ ಏನು ಅಂತಂದರೆ 48 ದಿನ ಪೂಜೆ.
48 ದಿನ ಪೂಜೆ ಮಾಡಬೇಕು.
ಕಳೆದ ಸಾರಿ ಕೂಡ ನಾನು ಸುದ್ದಿ ಮಾಡಿದ್ದೆ ಹುಣಗಳಿ ಗ್ರಾಮದಲ್ಲಿ, ತುಂಬ ಅಚ್ಚುಕಟ್ಟಾದಂಥ
ಅದು ಮಿನಿಮಮ್ ಹೆಚ್ಚು ಕಡಿಮೆ 48 ದಿನ ಅಂದರೆ
ಈ ಥರ ಎಲ್ಲ ಇನ್ನೂ ತುಂಬ ಕೆಲಸಗಳಿದೆ. ಹಾಗಾಗಿ ತಾವು ಎಲ್ಲ ಯಜಮಾನರುಗಳು ಕೂಡ ನಿಮ್ಮ ಮನೆ ಮನೆಗೂ ಕೂಡ ದುಡ್ಡು ಹಾಕಿ ಮಾಡಿದ್ರಂತ ಕೇಳ್ಪಟ್ಟೆ.
ಎಲ್ಲ ಯಜಮಾನರು ಎಲ್ಲ ದುಡ್ಡು ಕೊಟ್ಟವ್ರೆ. 5,000, 10,000, 2,000, ಒಂದು 20,000.
ಹ್ಞೂ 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 ಅವರ ಶಕ್ತಿ ಅನುಸಾರ ಹಾಕಿದ್ದಾರೆ.
ಹಾಂ, ಅವ್ರ ಶಕ್ತಿ.
ಹಾಗಾಗಿ ಸರ್ಕಾರದ ಯಾವುದೊಂದು ಸ್ಕೀಮ್ ಇದ್ದರೆ ಅದು ಕೂಡ ಮಾಡ್ಕೊಳ್ಳಿ ಅಂತ ತಾವು ಹೇಳೋದು ಅಲ್ವೇ?
ಹ್ಞೂ, ಹೌದು
ಸರ್ಕಾರದಿಂದ ಯತೀಂದ್ರವರು ಸಿದ್ದರಾಮಯ್ಯನವರು ಸಶಕ್ತರಾದ್ರಿಂದ ಅವರು ಕೂಡ ಹೇಳ್ತಾ ಇರ್ತಾರೆ ಯಾವಾಗಲೂ ಮಾಧ್ಯಮದಲ್ಲಿ, ನಮ್ಮ ಮಾಧ್ಯಮದಲ್ಲಿ ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಅಂತ.
ಹೌದು.
ಹಾಗಾಗಿ ಅವರು ಕೂಡ ಹೆಲ್ಪ್ ಮಾಡಿದ್ರೆ ಇನ್ನೂ
ಇನ್ನೊಂದು ಸ್ವಲ್ಪ ಗೋಪುರಕ್ಕೆ ಒಂದು 20 ಲಕ್ಷ ಹಾಕ್ಕೊಟ್ರೆ ಕ್ಲಿಯರ್ ಮಾಡಿ ಏನೋ ಒಂದು ಮಾಡ್ಬೋದು.
ಹ್ಞೂ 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 ಹ್ಞೂ
ಏನು ಇಂಪಾರ್ಟೆಂಟ್, ಇನ್ನೂ ಅಮೌಂಟ್ ಬೇಜಾನ್ ಬೇಕು.
ಹ್ಞೂ ಹ್ಞೂ ಹಾಗಾಗಿ ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿದ್ದೀನ?
ಈಗ ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ ಆಗಿದೆ. ಇಷ್ಟು ಬೇಗ ಕೆಲಸ ಮುಗಿಸಿದಾರಲ್ವ?
ಒಂದು ವರ್ಷ ಅಂದರೆ ಊರವರೆಲ್ಲ ಕೊಟ್ಟವ್ರೆ.
ಹ್ಞೂ ಎಲ್ಲ ಬೇಗ ಬೇಗ ಆಗಿದೆ.
ಆಮೇಲೆ
ಸರ್ಕಾರನೇ ಕಾಯೋಕ್ಕಾಗಲ್ಲ, ಜನಪ್ರತಿನಿಧಿ ಕೂಡ ಕಾಯೋಕ್ಕಾಗಲ್ಲ. ಕೊಡೋದನ್ನ ಕೊಟ್ಟೆ ಕೊಡ್ತಾರೆ, ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾರೆ ಅಲ್ವೇ?
ಇನ್ನೂ ತುಂಬ ಅದೇ ಮೇಲ್ಗಡೆ ಕೆಲಸ ನಡೀತದೆ.
ಅಲ್ಲ, ಯತೀಂದ್ರವರು ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾರೆ. ಎಷ್ಟು ಕೊಡ್ತೀನಿ ಅಂತ ಹೇಳಿದರು?
ಕೊಟ್ಟೆ ಕೊಡ್ತಾರೆ. 10 ಲಕ್ಷ ಕೊಡ್ತೀನಿ ಅಂದಿದ್ರು ಅವರು.
ಹಾಂ ಹಾಂ
ಈಗ ಒಂದು 3 ಲಕ್ಷ ಬಂದೈತೆ ಅಷ್ಟೆ.
ಹಾಂ ಹಾಂ ಮತ್ತೆ ಇನ್ನು ಮುಂದಕ್ಕೆಲ್ಲ ಕೊಡ್ತಾರೆ ಅಂತ ಕಾಣುತ್ತೆ ಅವರ ಒಂದು.
ಮತ್ತೆ 5 ಲಕ್ಷ ಹಾಕೋರೆ.
ಹ್ಞೂ ಹ್ಞೂ
ಇನ್ನೂ ಬೇಕು ಹೆಚ್ಚಿನ ಹೊಸಿ ಒಂದು ಸ್ವಲ್ಪ ಅಂದರೆ ಮಿನಿಮಮ್ ಒಂದು 20 ಲಕ್ಷ ಬೇಕೇ ಬೇಕು ಇನ್ನು.
ಸಾಲಲ್ಲ ಅಂತೀರಾ? ಹ್ಞೂ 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 ಹಾಗಾಗಿ ವೀಕ್ಷಕರೇ ಇಷ್ಟು ಹೇಳ್ತಾರೆ. ಸರ್ ನಮಸ್ಕಾರ.
ಮಾತಾಡಿ,
ಹಾಗಾಗಿ ಏನು ತಾವು ನೋಡ್ತಾ ಇದ್ರು, ಇದು ರಾಮ ಮಂದಿರ ಉದ್ಘಾಟನೆಗೆ ರೆಡಿ ಆಗ್ತಾ ಇದೆ. ಜನಪ್ರತಿನಿಧಿಗಳು ಸ್ಪಂದಿಸಬೇಕು ಅಂತ ಕೂಡ ಪಂಚಾಯತಿ ಮೆಂಬರು, ಅವ್ರ ಹೆಸರೇನು, ಸಿದ್ದರಾಜು ಅವರು ಕೂಡ ಹೇಳಿದ್ರು, ಮಾತಾಡೋದು ನಿಮ್ಮ ಜೊತೆಲಿ. ಕಾರಣ ಇಷ್ಟೇ, ಏನು ಇವತ್ತು ಅನುದಾನಗಳು ಏನಿದೆ ಅದು ಸಾಲ್ತಾ ಇಲ್ಲ. ಇವತ್ತಿನ ಒಂದು ಖರ್ಚು ವೆಚ್ಚದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಗ್ರಾಮದಲ್ಲಿ ರಾಮ ಮಂದಿರ ಇರಬೇಕು, ಎಲ್ಲ ರೀತಿಯಾದಂಥ ಅನುಕೂಲಕ್ಕೆ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಇನ್ನೂ ಏನೇನು ಕೆಲಸ ಕಾರ್ಯಕ್ರಮಗಳು ಯಾವ ಥರ ಆಗುತ್ತೆ ಅಂತ, ಯತೀಂದ್ರ ಅವರು ಯಾವ ಥರ ಸ್ಪಂದಿಸ್ತಾರೆ ಅಂತ ಕೂಡ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇಷ್ಟೊತ್ತರೆಗೂ ನಿಮ್ಮ ಮೆಂಬರ್ ಹೇಳಿದ್ರು, ನಿಜವಾಗ್ಲೂ ಖುಷಿ ಆಗುತ್ತೆ.
ಹೌದು
ಒಬ್ಬ ಜನಪ್ರತಿನಿಧಿ ಊರಿನ ವಿಶ್ವಾಸ ತಗೊಂಡು ವಿಚಾರಗಳನ್ನ ತಗೊಂಡು ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ಮುಖ್ಯವಾಗಿ ತಾವೆಲ್ಲ ಪಾತ್ರರಾಗಿದ್ದೀರಾ.
ಹೌದು ಹೌದು, ಖಂಡಿತ,
ಯಜಮಾನರುಗಳು, ನಿಮ್ಮ ಗ್ರಾಮಸ್ಥದ ಎಲ್ಲ ಪ್ರತಿಯೊಬ್ಬರು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ರಾಮ ಮಂದಿರನ ಉದ್ಘಾಟನೆ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೀರಾ.
ಹೌದು ಹೌದು
ಮತ್ತು ಎಲ್ಲ ಕೆಲಸಗಳಾಗ್ತಾಯಿದೆ, ಇನ್ನೊಂದು ಕಾಲು ಭಾಗ ಕೆಲಸ ಆಗಬೇಕು.
ಹೌದು
ಕಾಂಚನ ಬಂದಂಗೆ ಎಲ್ಲ ಕೆಲಸ ಇರೋದು ಅದರಲ್ಲೇ. ಹಾಗಾಗಿ ಏನು ಹೇಳ್ತೀರಾ, ಇನ್ನೂ ಏನೇನು ಆಗಬೇಕು ಅಂತ?
ಸರ್. ಇನ್ನೂ ಇದು ವರ್ಣಕ್ಷೇತ್ರ ಯಾವುದು ಈ ಲಕ್ಷ್ಮೀಪುರ ಮತ್ತು ಈ ವರ್ಣಕ್ಷೇತ್ರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಯತೀಂದ್ರ ಸಾಹೇಬರು
ಹ್ಞೂ ಹ್ಞೂ
ಇದು ಉದ್ಘಾಟನೆ ಅಂದರೆ ಗುದ್ಲಿ ಪೂಜೆ ಮಾಡಿದರು, ಸ್ಟಾರ್ಟಿಂಗಲ್ಲೇ ಮಾಡಿದರು.
ಹ್ಞೂ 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 ಎಷ್ಟು ವರ್ಷದಿಂದ?
ಈ ಜನಗಳಿಗೆ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ರಾಮ ಲಕ್ಷ್ಮಣ ವಿರೋಧಿ ಅನ್ನೋ ಭಾವನೆ ಇದೆ.
ಇಲ್ಲ ಇಲ್ಲ, ಹೇಳೋದರೆಲ್ಲ ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ಕೆಲವರಿಗೆ, ವಿರೋಧ ಪಕ್ಷಗಳಿಗೆ
ಹಾಗಾದ್ರೆ ಯಾಕೆ ಇದನ್ನು ಅವರು ನಾನು ಕೂಡ ದುಡ್ಡು ಕೊಡ್ತೀನಿ ಅಂತ ಹೇಳ್ಬೋದಾಯ್ತಲ್ಲ?
ಅಲ್ಲ ಸರ್, ಕೆಲವು ವಿರೋಧ ಪಕ್ಷದವ್ರಿಗೆ ಆಗ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದಲ್ಲ, ಅವರು ಕೂಡ ಅವ್ರ ಹೆಸರಲ್ಲೇ ಸಿದ್ದರಾಮ ಇದೆ.
ಹ್ಞೂ ಹ್ಞೂ
ಹಾಗೆ ನೋಡಿ, ಅವರು ಫಸ್ಟ್ ಬಂದು ಗುದ್ಲಿ ಪೂಜೆ ಮಾಡಿ ರಾಮ ಲಕ್ಷ್ಮಣ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಸರ್? ಎಷ್ಟು ವರ್ಷ ಆಯಿತು ಗುದ್ಲಿ ಪೂಜೆ ಮಾಡಿ?
ಒಂದು 2 ವರ್ಷ ಆಯ್ತಲ್ವಾ,
ಹಾಂ ಹಾಂ,
ಒಂದು ವರ್ಷ.
1.5 ವರ್ಷ ಆಗಿದೆ
ಪರವಾಗಿಲ್ಲ, ಬೇಗನೆ ಮಾಡ್ತಾವ್ರೆ.
ಹಾಂ, ಒಂದು
ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ Okay okay
ಅದರಲ್ಲೇ ಎರಡು ಮಾತಿಲ್ಲ. ಮತ್ತು ಈ ಭಾಗದಲ್ಲಿ ಜನಗಳು ಅಷ್ಟೇ ಅಷ್ಟೇ ಅಭಿಮಾನ
ಸರ್, ನಾನು ಕೂಡ ಸುದ್ದಿ ಮಾಡಿದ್ದೀನಿ. ಒಂದು ಉರುನಳ್ಳಿ ಗ್ರಾಮ, ಪಟ್ಟೆಹುಂಡಿ ಎಲ್ಲ ಗ್ರಾಮ, ರಂಗಸಮುದ್ರ ಗ್ರಾಮ, ಎಲ್ಲ ಗ್ರಾಮಕ್ಕೂ ರಾಮ ಮಂದಿರಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಂತ ಯತೀಂದ್ರ ಅದೆಷ್ಟಾರ ಆಗಲಿ ಸರ್,
ಒಂದು 22 ಲಕ್ಷ.
ಕೊಟ್ಟಿದ್ದಾರೆ,
ಯತೀಂದ್ರ ಕೊಟ್ಟಿದ್ದಾರೆ ಅಂತ ನಾನು ಕೂಡ ಸುದ್ದಿ ಮಾಡಿದ್ದೆ.
ಈಗಲೂ ಬಂದಿದೆ.
ಉದ್ಘಾಟನೆಗೆ ನಾನೇ ಸುದ್ದಿ ಮಾಡಿದ್ದೆ ಅಲ್ಲಿ.
ಹೌದೌದು,
ಇಲ್ಲೂ ಕೂಡ ನಾನು ಉದ್ಘಾಟನೆಗೆ ಸುದ್ದಿ ಮಾಡ್ತೀನಿ. ನಿಮ್ಮ ಒಂದು ಹೇಳಿಕೆ ಕೂಡ ಯತೀಂದ್ರ ಅವ್ರಿಗೆ ಮತ್ತು ಸಿದ್ದರಾಮಯ್ಯನವರು PAಗಳೆಲ್ಲ ನಾನು ಕಳಿಸ್ಕೊಡ್ತೀನಿ.
ಖಂಡಿತ ಖಂಡಿತ, ಹೌದು,
ಆದಷ್ಟು ಬೇಗ ಉದ್ಘಾಟನೆ ಆಗಲಿ,
ಆಗಲಿ.
ಖಂಡಿತ ಖಂಡಿತ
ಅವರು ಬರೋಂಥ ಆಗಲಿ ಅಲ್ವೇ. ಒಟ್ಟಾರೆ ನಮಗೇನು ಅಂದರೆ ನಮಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ದೇವಸ್ಥಾನ ಆಗಬೇಕಷ್ಟೆ ಅಲ್ವೇ.
ಆಗ್ಬೇಕು. ನಾವು ಹೇಳ್ಕೊಳ್ಳೋದು ಅಷ್ಟೇ.
ಓಕೆ.
ಈ ಭಾಗದಲ್ಲಿ ರಾಮ ಭಕ್ತರು ಸಿಕ್ಕಾಪಟ್ಟೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಅಣ್ಣವರ ಅಭಿಮಾನಿಗಳು ಇದ್ದಾರೆ.
ಹೌದೌದು ಹೌದು ಹೌದು ಹೌದು.
ಸಿದ್ದರಾಮಯ್ಯನವ್ರ ಸಾಹೇಬರ ಅಭಿಮಾನಿ ಇದ್ದಾರೆ, ಯತೀಂದ್ರ ಅವರ ಅಭಿಮಾನಿಗಳು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಚ್ಚಿನ ಅದನ್ನು ಅನುದಾನ ಕೊಟ್ಟರೆ ಇನ್ನೂ ಉತ್ತಮವಾಗಿ ದೇವಸ್ಥಾನ ಮಾಡ್ಬೋದು ಅನ್ನೋದು ಈ ಗ್ರಾಮಸ್ಥರ
ಬೇಗ ಬರಲಿ ಅಂತ ಕೊಡೋದು, ಬೇಗ ಕೊಟ್ಟರೆ ಬೇಗ ಉದ್ಘಾಟನೆ ಆಗುತ್ತೆ ಅಲ್ವೇ.
ಅಷ್ಟೇ. ಅದೇ ಖಂಡಿತ ಸರ್.
ಓಕೆ, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರವಿ ಅಂತೇಳಿ.
Okay okay.
ಹಾಂ, ಸಿದ್ದರಾಜ್
ತಮ್ಮ ಹೆಸರು?
ಸಿದ್ದರಾಜ್ ಅವರು.
ಅವರು
ಸಿದ್ದರಾಜ್ ಅವರು ಮೆಂಬರು.
ಹೌದು.
ನಿಜವಲ್ಲೂ ಮೆಂಬರ್ಗಳು ನಿಮ್ಮಂತ ನೋಡಿ ಕಲಿಬೇಕ್ರಿ ಆಯಿತಾ.
ಗ್ರಾಮ ಪಂಚಾಯತಿ ಮೆಂಬರು. ಎಲ್ಲ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ ಸರ್.
ಏಕೆಂದರೆ ಇಷ್ಟು ಲವಲವಿಕೆಯಿಂದ ಅಲ್ಲ, ಇವತ್ತೊಂದು ಊರು ಉಸ್ತುವಾರ ತೊಗೊಂಡು ಮಾಡ್ತಾಯಿದ್ದೀರಾ ಆಯ್ತಾ, ಅದು ಧರ್ಮದ ಕೆಲಸ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ.
ಹೌದು,
ಒಳ್ಳೇದಾಗಲಿ, ಬೇಗ ಉದ್ಘಾಟನೆ ಆಗಲಿ, ನಾನೇ ಬಂದು ಸುದ್ದಿ ಮಾಡ್ತೀನಿ.
ಖಂಡಿತ ಸರ್.
ನಮಸ್ಕಾರ ವೀಕ್ಷಕ, ನಮಸ್ಕಾರ. ಈ ದಿನ ವರ್ಣ ಹೋಬಳಿ ಯತೀಂದ್ರ ಕ್ಷೇತ್ರ, ಕಳೆದ ಸಾರಿ ಕೂಡ ನಾನು ಸುದ್ದಿ ಮಾಡಿದೆ, ಯತೀಂದ್ರವರು ದೇವಸ್ಥಾನಗಳಿಗೆಲ್ಲ ಅವರ ಒಂದು MLA ಅನುದಾನದಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ ಅಂತ. ಅದೇ ಥರ ಇಲ್ಲೂ ಕೂಡ ಅದೇ ಕ್ಷೇತ್ರದಲ್ಲಿರುವಂಥದ್ದು.
ಇರು ಹಂಗೆ
ಹಾಗೆಯೇ ಏನು ಇವತ್ತು ಯತೀಂದ್ರವರು ದೇವಸ್ಥಾನಗಳಿಗೆ ಒಂದಷ್ಟು MLA ಕೋಟ ಇರ್ಬೋದು ಅಥವಾ ಅವರ ಯಾವುದೇ ರೀತಿ ಸರ್ಕಾರದ ಅನುದಾನಗಳನ್ನ ತಗೊಂಡು ಲಕ್ಷ್ಮೀಪುರದಲ್ಲಿ, ಮಾದೇಗುಂಡಿ ಪಕ್ಕ ಲಕ್ಷ್ಮೀಪುರದಲ್ಲಿ ಈ ದೇವಸ್ಥಾನನ ಭಕ್ತಾದಿಗಳನ್ನ ವಿಚಾರವಾಗಿ ಎಲ್ಲರೂ ಸೇರಿಕೊಂಡು ಒಂದು ದೇವಸ್ಥಾನನ ರೆಡಿ ಮಾಡ್ತಾಯಿದ್ದಾರೆ.
ಅಪ್ಪ ಇರ್ಬೇಕಾಗಿತ್ತು, ನೀನು ಒಂದೇ ಇರು.
ಇದು ಹಳೆಯ ಮಂಟಪ ಇತ್ತು, ರಾಮ ಮಂದಿರ. ಈಗ ಒಂದು ಟ್ರೆಂಡ್ ಏನು ಚೇಂಜ್ ಆಗಿದೆ ಅಂದರೆ, ಇಡೀ ರಾಜ್ಯದಲ್ಲಿ ರಾಮ ಮಂದಿರಗಳ ಉದ್ಧಾರ ಮಾಡುವಂಥದ್ದು ಗ್ರಾಮದ ಎಲ್ಲ ಯಜಮಾನರುಗಳು, ಯುವಕ ಮಿತ್ರರ ಒಂದು ಕೆಲಸ ಆಗ್ತಾಯಿದೆ. ಅದರಲ್ಲೂ ಕೂಡ ಇವತ್ತು ವರ್ಣ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಮತ್ತು ಮಾದಗುಂಡಿ ಗ್ರಾಮ, ಜೋಡಿ ಗ್ರಾಮ ಇದು. ಇಲ್ಲೂ ಕೂಡ ಒಂದು ಹೊಸದಾದಂತಹ ನೂತನದಂತಹ ಒಂದು ರಾಮ ಮಂದಿರನ ರೆಡಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು 35 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಕೂಡ ಹೇಳಿದರು. ಅದರಲ್ಲಿ ಯತೀಂದ್ರ ಅವರು ಒಂದು 5 ಲಕ್ಷ ಕೊಟ್ಟಿದ್ದಾರೆ, ಇನ್ನೂ ಕೂಡ ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಹೇಳಿದಾರಂತೆ. ಒಳ್ಳೇದಾಗಲಿ ಅವ್ರಿಗೆ. ಈ ಥರ ಒಂದು ಧಾರ್ಮಿಕ ಭಾವನೆಗೆ ಅವರು ಸ್ಪಂದಿಸ್ತಾ ಇರೋದು ಒಳ್ಳೇದು ಅಂತ ಕೂಡ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಮತ್ತು ಇಲ್ಲಿ ಸ್ವಲ್ಪ ಒಂದು 10% ಮಾತ್ರ ಕೆಲಸ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ಕಾರ, ನಮ್ಮ ಜನಪ್ರತಿನಿಧಿ ಇದ್ದಾರೆ.
ಇನ್ನೂ
ಹಾಗೆಯೇ ಸರ್, ಒಟ್ಟು ಎಷ್ಟು ಖರ್ಚಾಗ್ತಿದೆ ಸರ್?
ಗೋಪುರ ಮಾಡ್ಬೇಕು. ಗೋಪುರ ಮೇಲೆ 38 ಲಕ್ಷ.
38 ಲಕ್ಷ ಖರ್ಚಾಗ್ತಾ ಇದೆ.
ಹಾಂ, ಬನ್ನಿ ಅಣ್ಣ ಹಂಗೆ ಕೆಳಗಡೆ
ಈಗ ಇನ್ನೂ ಏನು ಪೆಂಡಿಂಗ್ ಇದೆ? ಇನ್ನೂ ಏನು ಪೆಂಡಿಂಗ್ ಇದೆ?
ಬನ್ನಿ. ಹಾಂ, ಬನ್ನಿ ಬನ್ನಿ ಹಂಗೆ ಒಂದ್ಸರಿ. ಗೋಪುರ ಮಾಡಬೇಕು ಮೇಲ್ಗಡೆ.
ಹ್ಞೂ
ಗೋಪುರಕ್ಕೆ ಮಿನಿಮಮ್ ಅವರು ಒಂದು 10-12 ಲಕ್ಷ ಹೇಳೋರೆ ಖರ್ಚಾಗುತ್ತೆ ಅಂತ.
ಹ್ಞೂ ಖರ್ಚಾಗುತ್ತೆ ಅಂತ. ಹ್ಞೂ ಹ್ಞೂ ಮತ್ತು ಉದ್ಘಾಟನೆಗೆ 48 ದಿನ ಪೂಜೆಗೆ, ಹಳ್ಳಿಕಟ್ಟೆ ಮಾಡಿಸ್ಬೇಕು, ಮತ್ತು ಲೈಟ್ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ.
ಉದ್ಘಾಟನೆ ಮತ್ತು ಹಳ್ಳಿ ಕಟ್ಟೆ ಮಾಡಿಸ್ಬೇಕು, ಲೈಟ್ ವ್ಯವಸ್ಥೆ, ಕರೆಂಟ್ ಒಂದು
ಹಾಗಾಗಿ ಮುಖ್ಯವಾಗಿ ಏನು ಅಂತಂದರೆ 48 ದಿನ ಪೂಜೆ.
48 ದಿನ ಪೂಜೆ ಮಾಡಬೇಕು.
ಕಳೆದ ಸಾರಿ ಕೂಡ ನಾನು ಸುದ್ದಿ ಮಾಡಿದ್ದೆ ಹುನಗಳಿ ಗ್ರಾಮದಲ್ಲಿ, ತುಂಬ ಅಚ್ಚುಕಟ್ಟಾದಂಥ
ಅದು ಮಿನಿಮಮ್ ಹೆಚ್ಚು ಕಡಿಮೆ 48 ದಿನ ಅಂದರೆ
ಈ ಥರ ಎಲ್ಲ ಇನ್ನೂ ತುಂಬ ಕೆಲಸಗಳಿದೆ. ಹಾಗಾಗಿ ತಾವು ಎಲ್ಲ ಯಜಮಾನರುಗಳು ಕೂಡ ನಿಮ್ಮ ಮನೆ ಮನೆಗೂ ಕೂಡ ದುಡ್ಡು ಹಾಕಿ ಮಾಡಿದ್ರಂತ ಕೇಳ್ಪಟ್ಟೆ.
ಎಲ್ಲ ಯಜಮಾನರೆಲ್ಲ ದುಡ್ಡು ಕೊಟ್ಟವ್ರೆ. 5,000, 10,000, 2,000, ಒಂದು 20,000.
ಹ್ಞೂ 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 ಅವರ ಶಕ್ತಿ ಅನುಸಾರ ಹಾಕಿದ್ದಾರೆ.
ಅವ್ರ ಶಕ್ತಿ.
ಹಾಗಾಗಿ ಸರ್ಕಾರದ ಯಾವುದೊಂದು ಸ್ಕೀಮ್ ಇದ್ದರೆ ಅದು ಕೂಡ ಮಾಡ್ಕೊಳ್ಳಿ ಅಂತ ತಾವು ಹೇಳೋದು ಅಲ್ವೇ?
ಹ್ಞೂ, ಹೌದು
ಸರ್ಕಾರದಿಂದ ಯತೀಂದ್ರವರು ಸಿದ್ದರಾಮಯ್ಯನವರು ಸಶಕ್ತರಾದ್ರಿಂದ ಅವರು ಕೂಡ ಹೇಳ್ತಾ ಇರ್ತಾರೆ ಯಾವಾಗಲೂ ಮಾಧ್ಯಮದಲ್ಲಿ, ನಮ್ಮ ಮಾಧ್ಯಮದಲ್ಲಿ ನನ್ನ ಹೆಸರಲ್ಲೇ ರಾಮ ಇದ್ದಾನೆ ಅಂತ.
ಹೌದು.
ಹಾಗಾಗಿ ಅವರು ಕೂಡ ಹೆಲ್ಪ್ ಮಾಡಿದ್ರೆ ಇನ್ನೂ.
ಇನ್ನೊಂದು ಸ್ವಲ್ಪ ಗೋಪುರಕ್ಕೆ ಒಂದು 20 ಲಕ್ಷ ಹಾಕ್ಕೊಟ್ರೆ ಕ್ಲಿಯರ್ ಮಾಡಿ ಏನೋ ಒಂದು ಮಾಡ್ಬೋದು.
ಹ್ಞೂ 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 ಹ್ಞೂ
ಏನು ಇಂಪಾರ್ಟೆಂಟ್, ಇನ್ನೂ ಅಮೌಂಟ್ ಬೇಜಾನ್ ಬೇಕು.
ಹ್ಞೂ ಹ್ಞೂ ಹಾಗಾಗಿ ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿದ್ದೀನ?
ಈಗ ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ ಆಗಿದೆ. ಇಷ್ಟು ಬೇಗ ಕೆಲಸ ಮುಗಿಸಿದಾರಲ್ವ?
ಒಂದು ವರ್ಷ ಅಂದರೆ ಊರವರೆಲ್ಲ ಕೊಟ್ಟವ್ರೆ.
ಹ್ಞೂ ಎಲ್ಲ ಬೇಗ ಬೇಗ ಆಗಿದೆ.
ಆಮೇಲೆ
ಸರ್ಕಾರನೇ ಕಾಯೋಕ್ಕಾಗಲ್ಲ, ಜನಪ್ರತಿನಿಧಿ ಕೂಡ ಕಾಯೋಕ್ಕಾಗಲ್ಲ. ಕೊಡೋದನ್ನ ಕೊಟ್ಟೆ ಕೊಡ್ತಾರೆ, ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾರೆ ಅಲ್ವೇ?
ಇನ್ನೂ ತುಂಬ ಅದೇ ಮೇಲ್ಗಡೆ ಕೆಲಸ ನಡೀತದೆ.
ಅಲ್ಲ, ಯತೀಂದ್ರವರು ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾರೆ. ಎಷ್ಟು ಕೊಡ್ತೀನಿ ಅಂತ ಹೇಳಿದರು?
ಕೊಟ್ಟೆ ಕೊಡ್ತಾರೆ. 10 ಲಕ್ಷ ಕೊಡ್ತೀನಿ ಅಂದಿದ್ರು ಅವರು.
ಹಾಂ ಹಾಂ
ಈಗ ಒಂದು 3 ಲಕ್ಷ ಬಂದೈತೆ ಅಷ್ಟೆ.
ಹಾಂ ಹಾಂ ಮತ್ತೆ ಇನ್ನು ಮುಂದಕ್ಕೆಲ್ಲ ಕೊಡ್ತಾರೆ ಅಂತ ಕಾಣುತ್ತೆ ಅವರ ಒಂದು.
ಮತ್ತೆ 5 ಲಕ್ಷ ಹಾಕವ್ರೆ.
ಹ್ಞೂ ಹ್ಞೂ
ಇನ್ನೂ ಬೇಕು ಹೆಚ್ಚಿನ ಹೊಸಿ ಒಂದು ಸ್ವಲ್ಪ ಅಂದರೆ ಮಿನಿಮಮ್ ಒಂದು 20 ಲಕ್ಷ ಬೇಕೇ ಬೇಕು ಇನ್ನು.
ಸಾಲಲ್ಲ ಅಂತಿದ್ದೀರಾ? ಹ್ಞೂ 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 ಹಾಗಾಗಿ ವೀಕ್ಷಕರೇ ಇಷ್ಟು ಹೇಳ್ತಾರೆ ಸರ್. ನಮಸ್ಕಾರ. ಹಾಂ ಹಾಂ ಹಾಗಾಗಿ ಏನು ತಾವು ನೋಡ್ತಾ ಇದ್ರು, ಇದು ರಾಮ ಮಂದಿರ ಉದ್ಘಾಟನೆಗೆ ರೆಡಿ ಆಗ್ತಾ ಇದೆ.
ಮಾತಾಡಿ, ಏನಿಲ್ಲ.
ಜನಪ್ರತಿನಿಧಿಗಳು ಸ್ಪಂದಿಸಬೇಕು ಅಂತ ಕೂಡ ಪಂಚಾಯತಿ ಮೆಂಬರು ಅವ್ರ ಹೆಸರೇನು, ಸಿದ್ದರಾಜು ಅವರು ಕೂಡ ಹೇಳಿದ್ರು, ಮಾತಾಡೋದು ನಿಮ್ಮ ಜೊತೆಲಿ. ಕಾರಣ ಇಷ್ಟೇ, ಏನು ಇವತ್ತು ಅನುದಾನಗಳು ಏನಿದೆ ಅದು ಸಾಲ್ತಾ ಇಲ್ಲ. ಇವತ್ತಿನ ಒಂದು ಖರ್ಚು ವೆಚ್ಚದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಗ್ರಾಮದಲ್ಲಿ ರಾಮ ಮಂದಿರ ಇರಬೇಕು, ಎಲ್ಲ ರೀತಿಯಾದಂಥ ಅನುಕೂಲಕ್ಕೆ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಇನ್ನೂ ಏನೇನು ಕೆಲಸ ಕಾರ್ಯಕ್ರಮಗಳು ಯಾವ ಥರ ಆಗುತ್ತೆ ಅಂತ, ಯತೀಂದ್ರ ಅವರು ಯಾವ ಥರ ಸ್ಪಂದಿಸ್ತಾರೆ ಅಂತ ಕೂಡ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇಷ್ಟೊತ್ತರೆಗೂ ನಿಮ್ಮ ಮೆಂಬರ್ ಹೇಳಿದ್ರು, ನಿಜವಾಗ್ಲೂ ಖುಷಿ ಆಗುತ್ತೆ.
ಹೌದು
ಒಬ್ಬ ಜನಪ್ರತಿನಿಧಿ ಊರಿನ ವಿಶ್ವಾಸ ತಗೊಂಡು ವಿಚಾರಗಳನ್ನ ತಗೊಂಡು ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ಮುಖ್ಯವಾಗಿ ತಾವೆಲ್ಲ ಪಾತ್ರರಾಗಿದ್ದೀರಾ.
ಹೌದು ಹೌದು, ಖಂಡಿತ
ಯಜಮಾನರುಗಳು, ನಿಮ್ಮ ಗ್ರಾಮಸ್ಥದ ಎಲ್ಲ ಪ್ರತಿಯೊಬ್ಬರು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ರಾಮ ಮಂದಿರನ ಉದ್ಘಾಟನೆ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೀರಾ.
ಹೌದು ಹೌದು
ಮತ್ತು ಎಲ್ಲ ಕೆಲಸಗಳಾಗ್ತಾಯಿದೆ, ಇನ್ನೊಂದು ಕಾಲು ಭಾಗ ಕೆಲಸ ಆಗಬೇಕು.
ಹೌದು
ಕಾಂಚನ ಬಂದಂಗೆ ಎಲ್ಲ ಕೆಲಸ ಇರೋದು ಅದರಲ್ಲೇ. ಹಾಗಾಗಿ ಏನು ಹೇಳ್ತೀರಾ, ಇನ್ನೂ ಏನೇನು ಆಗಬೇಕು ಅಂತ?
ಸರ್. ಇನ್ನೂ ಇದು ವರ್ಣಕ್ಷೇತ್ರ ಯಾವುದು ಈ ಲಕ್ಷ್ಮೀಪುರ ಮತ್ತು ಈ ವರ್ಣಕ್ಷೇತ್ರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಯತೀಂದ್ರ ಸಾಹೇಬರು ಇದು ಉದ್ಘಾಟನೆ ಅಂದರೆ ಗುದ್ಲಿ ಪೂಜೆ ಮಾಡಿದರು, ಸ್ಟಾರ್ಟಿಂಗಲ್ಲೇ ಮಾಡಿದರು.
ಹ್ಞೂ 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 ಎಷ್ಟು ವರ್ಷದಿಂದ?
ಈ ಜನಗಳಿಗೆ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವರು ರಾಮ ಲಕ್ಷ್ಮಣ ವಿರೋಧಿ ಅನ್ನೋ ಭಾವನೆ ಇದೆ.
ಇಲ್ಲ ಇಲ್ಲ, ಹೇಳೋದರೆಲ್ಲ ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ಕೆಲವ್ರಿಗೆ, ವಿರೋಧ ಪಕ್ಷಗಳಿಗೆ
ಹಾಗಾದ್ರೆ ಯಾಕೆ ಇದನ್ನು ಅವರು ನಾನು ಕೂಡ ದುಡ್ಡು ಕೊಡ್ತೀನಿ ಅಂತ ಹೇಳ್ಬೋದಾಯ್ತಲ್ಲ?
ಅಲ್ಲ ಸರ್, ಕೆಲವು ವಿರೋಧ ಪಕ್ಷದವ್ರಿಗೆ ಆಗ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದಲ್ಲ, ಅವರು ಕೂಡ ಅವ್ರ ಹೆಸರಲ್ಲೇ ಸಿದ್ದರಾಮ ಇದೆ.
ಹ್ಞೂ ಹ್ಞೂ
ಹಾಗೆ ನೋಡಿ, ಅವರು ಫಸ್ಟ್ ಬಂದು ಗುದ್ಲಿ ಪೂಜೆ ಮಾಡಿ ರಾಮ ಲಕ್ಷ್ಮಣ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಸರ್? ಎಷ್ಟು ವರ್ಷ ಆಯಿತು ಗುದ್ಲಿ ಪೂಜೆ ಮಾಡಿ?
ಒಂದು 2 ವರ್ಷ ಆಯ್ತಲ್ವಾ,
ಹಾಂ ಹಾಂ,
ಒಂದು ವರ್ಷ.
1.5 ವರ್ಷ ಆಗಿದೆ
ಪರವಾಗಿಲ್ಲ, ಬೇಗನೆ ಮಾಡ್ತಾವ್ರೆ.
ಒಂದು
ಮಾಡ್ತಾ ಇದ್ದಾರೆ, ಅದರಲ್ಲೇ ಎರಡು ಮಾತಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ಮತ್ತು ಈ ಭಾಗದಲ್ಲಿ ಜನಗಳು ಅಷ್ಟೇ ಅಭಿಮಾನ
ಸರ್, ನಾನು ಕೂಡ ಸುದ್ದಿ ಮಾಡಿದ್ದೀನಿ. ಒಂದು ಉಳುನಳ್ಳಿ ಗ್ರಾಮ, ಪಟ್ಟೆಹುಂಡಿ ಎಲ್ಲ ಗ್ರಾಮ, ರಂಗಸಮುದ್ರ ಗ್ರಾಮ, ಎಲ್ಲ ಗ್ರಾಮಕ್ಕೂ ರಾಮ ಮಂದಿರಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಂತ ಯತೀಂದ್ರ
ಕೊಟ್ಟಿದ್ದಾರೆ
1.22 ಲಕ್ಷ.
ಅದೆಷ್ಟಾರ ಆಗಲಿ ಸರ್, ಯತೀಂದ್ರ ಕೊಟ್ಟಿದ್ದಾರೆ ಅಂತ ನಾನು ಕೂಡ ಸುದ್ದಿ ಮಾಡಿದ್ದೆ.
ಕೊಟ್ಟಿದ್ದಾರೆ, ಈಗಲೂ ಬಂದಿದೆ.
ಉದ್ಘಾಟನೆಗೆ ನಾನೇ ಸುದ್ದಿ ಮಾಡಿದ್ದೆ ಅಲ್ಲಿ.
ಹೌದೌದು,
ಇಲ್ಲೂ ಕೂಡ ನಾನು ಉದ್ಘಾಟನೆಗೆ ಸುದ್ದಿ ಮಾಡ್ತೀನಿ. ನಿಮ್ಮ ಒಂದು ಹೇಳಿಕೆ ಕೂಡ ಯತೀಂದ್ರ ಅವ್ರಿಗೆ ಮತ್ತು ಸಿದ್ದರಾಮಯ್ಯನವರು PAಗಳೆಲ್ಲ ನಾನು ಕಳಿಸ್ಕೊಡ್ತೀನಿ.
ಖಂಡಿತ ಹೌದು,
ಆದಷ್ಟು ಬೇಗ ಉದ್ಘಾಟನೆ ಆಗಲಿ,
ಆಗಲಿ.
ಖಂಡಿತ ಖಂಡಿತ
ಅವರು ಬರೋಂಥ ಆಗಲಿ ಅಲ್ವೇ. ಒಟ್ಟಾರೆ ನಮಗೇನು ಅಂದರೆ ನಮಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ದೇವಸ್ಥಾನ ಆಗಬೇಕಷ್ಟೆ ಅಲ್ವೇ.
ಆಗ್ಬೇಕು. ನಾವು ಹೇಳ್ಕೊಳ್ಳೋದು ಅಷ್ಟೇ, ಈ ಭಾಗದಲ್ಲಿ ರಾಮ ಭಕ್ತರು ಸಿಕ್ಕಾಪಟ್ಟೆ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಅಣ್ಣವರ ಅಭಿಮಾನಿಗಳು ಇದ್ದಾರೆ.
ಹೌದೌದು ಹೌದು ಹೌದು ಹೌದು.
ಸಿದ್ದರಾಮಯ್ಯನವ್ರ ಸಾಹೇಬರ ಅಭಿಮಾನಿ ಇದ್ದಾರೆ, ಯತೀಂದ್ರ ಅವರ ಅಭಿಮಾನಿಗಳು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಚ್ಚಿನ ಅದನ್ನು ಅನುದಾನ ಕೊಟ್ಟರೆ ಇನ್ನೂ ಉತ್ತಮವಾಗಿ ದೇವಸ್ಥಾನ ಮಾಡ್ಬೋದು ಅನ್ನೋದು ಈ ಗ್ರಾಮಸ್ಥರ
ಬೇಗ ಬರಲಿ ಅಂತ ಕೊಡೋದು, ಬೇಗ ಕೊಟ್ಟರೆ ಬೇಗ ಉದ್ಘಾಟನೆ ಆಗುತ್ತೆ ಅಲ್ವೇ.
ಅಷ್ಟೇ. ಅದೇ ಖಂಡಿತ ಸರ್.
ಓಕೆ, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರವಿ ಅಂತೇಳಿ.
ಓಕೆ ಓಕೆ.
ಹಾಂ, ಸಿದ್ದರಾಜ್
ತಮ್ಮ ಹೆಸರು?
ಸಿದ್ದರಾಜ್ ಅವರು.
ಅವರು
ಸಿದ್ದರಾಜ್ ಅವರು ಮೆಂಬರು.
ಹೌದು.
ನಿಜವಲ್ಲೂ ಮೆಂಬರ್ಗಳು ನಿಮ್ಮಂತ ನೋಡಿ ಕಲಿಬೇಕ್ರಿ, ಆಯಿತಾ?
ಗ್ರಾಮ ಪಂಚಾಯತಿ ಮೆಂಬರು. ಎಲ್ಲ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ ಸರ್.
ಯಾಕೆಂದರೆ ಇಷ್ಟು ಲವಲವಿಕೆಯಿಂದ ಅಲ್ಲ, ಇವತ್ತೊಂದು ಊರು ಉಸ್ತುವಾರ ತೊಗೊಂಡು ಮಾಡ್ತಾಯಿದ್ದೀರಾ, ಆಯ್ತಾ? ಅದು ಧರ್ಮದ ಕೆಲಸ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ.
ಹೌದು,
ಒಳ್ಳೇದಾಗಲಿ, ಬೇಗ ಉದ್ಘಾಟನೆ ಆಗಲಿ, ನಾನೇ ಬಂದು ಸುದ್ದಿ ಮಾಡ್ತೀನಿ.
ಖಂಡಿತ ಸರ್.
ನಮಸ್ಕಾರ.